ಕುಡುಕರ ಅಡ್ಡೆಯಾಗಿ ಪರಿವರ್ತನೆಯಾದ ಜಮಖಂಡಿಯ ಪರಶುರಾಮ್ ಗಾರ್ಡನ್. ಜಮಖಂಡಿ ನಗರದ ಪರಶುರಾಮ್ ಉದ್ಯಾನವನ ಈಗ ಕುಡುಕರ ಅಡ್ಡ. ಪರಶುರಾಮ್ ಉದ್ಯಾನವನ ಈಗ ಮೂತ್ರ ವಿಸರ್ಜನೆ ಮಾಡೋ ಸ್ಥಳ. ಜಮಖಂಡಿ ನಗರದ ದೇಸಾಯಿ ಸರ್ಕಲ್ದಲ್ಲಿರುವ ಪರಶುರಾಮ್ ಉದ್ಯಾನವನ, ತಹಶೀಲ್ದಾರ್ ಮನೆ ಎದುರಿಗೆ ಇರುವ ಪರಶುರಾಮ್ ಉದ್ಯಾನವನ. ಎಸ್ ವೀಕ್ಷಕರೇ, ಇದು ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ಪರಶುರಾಮ್ ಗಾರ್ಡನ್ನ ಕತೆ ವ್ಯತೆ. ಒಂದು ಟೈಮ್ನಲ್ಲಿ ಜಮಖಂಡಿ ನಗರದ ಪ್ರಸಿದ್ಧ ಉದ್ಯಾನವನ ಅಂದರೆ ಅದು ಪರಶುರಾಮ್ ಗಾರ್ಡನ್ ಆಗಿತ್ತು. ಆದರೆ ಇದೀಗ ಅದು ಕುಡುಕರ ಅಡ್ಡ ಆಗಿ ಮಾರ್ಪಟ್ಟಿದೆ. ಯಾಕೆ ಅಂತ ಕೇಳ್ತೀರಾ? ಇದಕ್ಕೆ ಮುಖ್ಯ ಕಾರಣವೇ ಕಣ್ಮುಚ್ಚಿ ಕುಳಿತ ನಗರಸಭೆ ಅಧಿಕಾರಿಗಳು. ಹಾಡು ಹಗಲೇ ಯಾರದೇ ಭಯ ಇಲ್ಲದೆ ಈ ಪರಶುರಾಮ್ ಉದ್ಯಾನವನದಲ್ಲಿ ಕುಡುಕರು ತಮ್ಮ ಕುಡಿತದ ಅಮಲಲ್ಲಿ ತೇಲಾಡ್ತಿರ್ತಾರೆ. ಇವರಿಗೆ ಯಾರೂ ಕೂಡ ಹೇಳೋ ಕೇಳೋರು ಇಲ್ಲ ಅನ್ನೋ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿದೆ. ಈಗಾಗಲೇ ಸಾರ್ವಜನಿಕರು ಹಲವಾರು ಬಾರಿ ನಗರಸಭೆ ಅಧಿಕಾರಿಗಳಿಗೆ ಹೋಗಿ ಮನವಿಯನ್ನ ಮಾಡಿದ್ದಾರೆ. ಆದರೂ ಕೂಡ ನಗರಸಭೆಯ ಅಧಿಕಾರಿಗಳು ಈ ಉದ್ಯಾನವನದ ಒಂದು ಸಮಸ್ಯೆ ಬಗ್ಗೆ ಸಕಾರಾತ್ಮಕವಾಗಿ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಆಗಿಲ್ಲ. ಇನ್ನು ಸಾರ್ವಜನಿಕರು ಪದೇ ಪದೇ ಇದರ ಬಗ್ಗೆ ಎಚ್ಚರಿಕೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಇಲ್ಲಿ ಯಾರದೇ ಭಯ ಇಲ್ಲದೆ ಹಾಡು ಹಗಲಲ್ಲೇ ಕುಡುಕರು ತಮ್ಮ ಕುಡಿತದ ಅಮಲಲ್ಲಿ ಇರ್ತಾರೆ. ಸಾರ್ವಜನಿಕರು ಸುಗಮವಾಗಿ ಈ ಒಂದು ಉದ್ಯಾನವನದಲ್ಲಿ ಬರಲಿಕ್ಕೆ ಆಗದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೂ ಕೂಡ ಇಲ್ಲಿ ನಗರಸಭೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರೋದನ್ನು ನೋಡಿದರೆ ಬಹಳ ಅಸಹ್ಯವಾಗಿರುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಇನ್ನಾದರೂ ನಗರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಒಂದು ಪರಶುರಾಮ ಉದ್ಯಾನವನದ ಬಗ್ಗೆ ಗಮನ ಹರಿಸ್ತಾರಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. AGASTYA TIMES ಸದಾ ನಿಮ್ಮೊಂದಿಗೆ.
ನಮಸ್ಕಾರ ಜಮಖಂಡಿಯ ಸಮಸ್ತ ಜಮಖಂಡಿಯ ಮಹಾಜನತೆಗೆ. ಈ ಮೂಲಕ ನಿಮ್ಗೆ ಒಂದು ವಿಷಯ ಗಮನಕ್ಕೆ ತರ್ಬೇಕಂತೇಳಿ ಕೇಳ್ಕೊತೀನಿ. ಏನಪ್ಪಾ ಅಂತಂದ್ರ, ಜಮಖಂಡಿಯ ಐತಿಹಾಸಿಕ ಪಟವರ್ಧನ್ ಸಂಸ್ಥಾ ಇದ್ದಿದ್ದ ಟೈಮ್ದಾಗ ನಮಗ ಕೊಡುಗೆ ಕೊಟ್ಟಿದ್ದ ಮಹಾರಾಜರು. ಏನಪ್ಪಾ ಅಂತಂದ್ರ, ಇಲ್ಲಿ ಒಂದು ಐತಿಹಾಸಿಕ ಗಾರ್ಡನ್ ನಿರ್ಮಾಣ ಮಾಡ್ರಿ ಅಂತ ಹೇಳಿ ಸರ್ಕಾರಕ್ಕ ಹೇಳಿದ್ಮ್ಯಾಗ ಇಲ್ಲಿ ಒಂದು ಗಾರ್ಡನ್ ರೆಡಿ ಮಾಡಿದ್ರು. ಪರಶುರಾಮ್ ಗಾರ್ಡನ್ ಅಂತೇಳಿ ಆ ಗಾರ್ಡನ್ ಹೆಸರು. ಎ ಜಿ ದೇಸಾಯಿ ಸರ್ಕಲ್ ಹಂತಕಿಂದ ಈ ಗಾರ್ಡನ್ ನಿರ್ಮಾಣ ಆತ. ಆದ್ಮ್ಯಾಗ ಅವಾಗ ನಾವು ಬಾಲ್ಯದಲ್ಲಿ ಇದ್ದಾಗ ಒಂದು ಮೂವತ್ತೆಂಟು ವರ್ಷದ ದಿಂದ ನಾನು ಈ ಗಾರ್ಡನ್ ನೋಡ್ತಾ ಇದ್ದೀನಿ. ಅವಾಗ ನಮ್ಮ ತಂದೆ ತಾಯಿಗಳ ಜೊತೆ ಅದು ನಾವು ಇಲ್ಲಿ ಗಾರ್ಡನ್ಗೆ ಬರ್ತಿದ್ವಿ. ಪ್ರಮುಖವಾದ ಗಾರ್ಡನ್ ಇದೆ. ಈ ಗಾರ್ಡನ್ ಸ್ಥಿತಿ ಈಗ ಏನಪ್ಪಾ ಅಂತಂದ್ರ, ಹಿಂದಿನ ಶಾಸಕರು ಸಿದ್ದು ನ್ಯಾಮಗೌಡ ಅವರು ಇದ್ದಿದ್ದ ಟೈಮ್ದಾಗ ಪಿ ಡಬ್ಲ್ಯೂ ಡಿ ಅವ್ರಿಗೆ ರೋಡಿನ ಬದಲ ರೋಡ್ ಮಾಡ್ರಿ, ಅಗಲೀಕರಣ ಮಾಡ್ರಿ ಎಲ್ಲಾ ಕಡೆ ಅಂತ ಹೇಳಿ ಮಾಡಿದ್ರ. ರೋಡ್ ಮ್ಯಾಗ ಇದ್ದಿದ್ದು ಐತಿಹಾಸಿಕ ಗಿಡಗಳು, ಪುರಾತನ ಕಾಲದ ಗಿಡಗಳು ಹೋದ್ವು. ಅದ್ರ ಜೊತೆ ಈ ಗಾರ್ಡನ್ ಕಂಪೌಂಡ್ ಕೂಡ ಎಲ್ಲ ತೆಗೆದು ಹೋಗಿದ್ರ. ಇದ್ರ ಹಿಂದಿನ ಬಾಜುಕ ಇಲ್ಲಿ ನಾ ಈಗ ಏನ್ ನಿಂತೀನಿ, ನನ್ನ ಹಿಂದಿನ ಬಾಜುಕ ಇಲ್ಲಿ ಮಾನ್ಯ ತಹಶೀಲ್ದಾರ್ ಸಾಹೇಬ್ರದ ನಿವಾಸ ಐತಿ. ಅದ್ರ ಬಾಜುಕ ಇಲ್ಲಿ ರಮಾ ನಿವಾಸ ಅಂತ ಐತಿಂದ ರಮಾ ನಿವಾಸ ಐತಿ. ಇಲ್ಲಿ ನನ್ನ ಪಕ್ಕಕ್ಕ ಎಡಗಡೆ ಸೈಡ್ ಇಲ್ಲಿ ಟೆನ್ನಿಸ್ ಕೋಟ ಅಂತ ಹೇಳಿ ಐತಿ. ಇಲ್ಲಿ ದೇಸಾಯಿ ಸರ್ಕಲ್ ಐತಿ. ಇಲ್ಲಿ ಐತಿಹಾಸಿಕ ಜಾಗದಾಗ ಕುಡುಕರ ಸಾಮ್ರಾಜ್ಯ ಆಗ್ಬಿಟ್ಟೈತಿ. ಇಲ್ಲಿ ಯಾರು ಬೇಕಾದ್ರೂ ಶೌಚಾಲಯಕ್ಕೆ ಬರ್ತಾರ, ರಿಸರ್ಚ್ ಮಾಡ್ತಾರ, ಟಾಯ್ಲೆಟ್ ಮಾಡ್ತಾರ, ದಾರು ಕುಡಿತಾರ, ಇಲ್ಲೆಲ್ಲ ಇಸ್ಪೆಟ್ ಅದು ಆಡ್ತಾರ, ಅಥವಾ ಮತ್ತ ಇದು ಚಕ್ಕ ಇಚ್ಚಿ ಆಡ್ತಾರ. ಹಿಂಗೆಲ್ಲ ಮಾಡಿ ಅಸ್ತವ್ಯಸ್ತ ಆಗ್ಬಿಟ್ಟೈತಿ. ಇಲ್ಲಿ ಐತಿಹಾಸಿಕ ಜಾಗ ಅನ್ನೋದು ಎಲ್ಲ ಹೋಗ್ಬಿಟ್ಟೈತಿ, ಕುಡುಕರ ಸಾಮ್ರಾಜ್ಯ ಆಗ್ಬಿಟ್ಟೈತಿ. ಇದ್ರ ಮುಂದ ಅಕಸ್ಮಾತ್ ಆಗಿ ಈ ಗಾರ್ಡನ್ ಬಗ್ಗೆ ಯಾರು ಗಮನಕ್ಕೆ ತಗೊಂಡ್, ನಾವಾರೇ ಗಮನಕ್ಕೆ ತಗೊಂಬಂದಿವಿ. ಈಗ ಗಮನಕ್ಕೆ ಜರ್ಕರ್ತಾ ತಗೊಂಡ್ ಕಿಶನ್ ಸರ್ಕಾರದವ್ರು ಯಾರು ಎಚ್ಚರಿಕೆ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಸಮಸ್ತ ಜನತೆ ಜನತೆ ವತಿಯಿಂದ ಇವತ್ತು ನಾನು ಇಲ್ಲಿ ತಿಳಿಪಡಿಸ್ತಾ ಇದ್ದೀನಿ.
ಜಮಖಂಡಿಯ ಐತಿಹಾಸಿಕ ಉದ್ಯಾನವನ ಪರಶುರಾಮ ಉದ್ಯಾನವನ ಇವತ್ತು ಇಲ್ಲೆಲ್ಲ ನೀವು ನೋಡತ್ತೀರಿ. ಈ ಸ್ಥಳ ಅಭಿವೃದ್ಧಿ ಆಗೋದು ಬಿಟ್ಟು ಇದೊಂದು ಅನೈತಿಕ ಚಟುವಟಿಕೆಗಳ ತಾಣ ಆಗೈತಿ. ಮತ್ತು ಕೆಲವು ಖಾಸಗಿ ವ್ಯಕ್ತಿಗಳ ಇಲ್ಲಿ ನೋಡ್ತೀರಿ ಎಲ್ಲ ಪೈಪ್ಗಳು ಗೋಡಾವನ್ನ ತರ ಆಗೈತೆ. ವಿಚಿತ್ರ ಏನು ಅಂದ್ರ ಇಲ್ಲೇ ಎದುರಿಗೆ ನೋಡ್ತೀರಿ, ಎದುರಿಗೇನೆ ತಹಸೀಲ್ದಾರ್ ಅವರ ಮನೆ ಐತೆ, ಅವ್ರ ಕಣ್ಣಿಗೆ ಕಾಣಲ್ಲೇನು? ಮತ್ತ ದೊಡ್ಡ ದೊಡ್ಡ ರಾಜಕಾರಣಿಗಳು ಅಧಿಕಾರಿಗಳು ಬಂದು ಹೋಗುವಂತ ರಮಾ ನಿವಾಸ ಸಹ ಇಲ್ಲೇ ಎದುರಿಗೈತಿ. ಇದನ್ನ ಅಭಿವೃದ್ಧಿ ಆಗೋ ಬಿಟ್ಟು ಹಾಳು ಕೊಂಪೆ ಆಗತ್ತೈತಿ. ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಗಮನಿಸಬೇಕು. ಇದೇ ರೀತಿ ಜಮಖಂಡಿಯ ಜಮಖಂಡಿಯಲ್ಲಿ ಅನೇಕ ಕೋಟಿ ಕೋಟಿ ಹಣ ಸುರಿದು ಅನೇಕ ಕಟ್ಟಡಗಳು ಕಟ್ಟ್ಯಾರ. ಕುಂಬಾರಕೆರೆ ಇರ್ಬೋದು, ತಾಲೂಕ್ ಪಂಚಾಯತ್ ಕಾಂಪ್ಲೆಕ್ಸ್ಗಳು ಇರ್ಬೋದು, ಈ ರೀತಿ ಅನೇಕ ಕಟ್ಟಡಗಳು ಅವು ವ್ಯಾಪಾರಸ್ಥರಿಗೆ ಕೊಡೋದು ಬಿಟ್ಟು ಹಾಗೆ ಉಳಿಸಿದಂತ್ರ ಚೆನ್ನಮ್ಮ ಮಾರ್ಕೆಟ್ ಸಹ ಎಲ್ಲ ಅನೈತಿಕ ಚಟುವಟಿಕೆಗಳ ಕೇಂದ್ರಗಳಾಗ್ಯಾವು, ಕುಡುಕರ ಅಡ್ಡ ಆಗ್ಯಾವು, ಮತ್ತು ಬೇರೆ ಬೇರೆ ಚಟುವಟಿಕೆಗಳು ಎಲ್ಲ ನಡೆಯತ್ತಾವು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಜಮಖಂಡಿಯಲ್ಲಿ ಜೀವಂತ ಅದಾರೋ ಇಲ್ಲೋ ಅಂತನ ಒಂದು ಸಂಶಯ ವ್ಯಕ್ತ ಆಗಾಕತ್ತತಿ. ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡಾಕತ್ತೀರಿ? ಸಾರ್ವಜನಿಕರಿಗೆ ಉಪಯೋಗ ಆಗ್ಬೇಕನ್ನಂತ ಸ್ಥಳಗಳು ಇವತ್ತು ಯಾವ ರೀತಿ ಆಗ್ಯಾವತ್ತಕ್ಕೆ ನೀವೇ ಒಂದು ಸಾರಿ ಬಂದು ನೋಡಿದ್ರೆ ಅರ್ಥ ಆಕೈತಿ. ಇದನ್ನು ಕೂಡಲೇ ಅಭಿವೃದ್ಧಿ ಆಗಬೇಕು. ಮತ್ತು ಈ ಸ್ಥಳ ಏನೈತಲ್ಲ ಸ್ವಚ್ಛವಾಗಿ ಸಾರ್ವಜನಿಕರು ಉಪಯೋಗ ಬ ಆಗುವಾಗ ಮಾಡಬೇಕು. ಇರ್ಲಿಕ್ಕಂದ್ರೆ ಮುಂದಿನ ಬರೋ ಬರುವಂತ ದಿವಸದೊಳಗೆ ಜಮಖಂಡಿ ಎಲ್ಲ ನಾಗರಿಕರು ಇದರ ವಿರುದ್ಧ ತಕ್ಕ ಉತ್ತರ ಕೊಡ್ಬೇಕಾಗತ್ತೆ.